ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಕರ್ನಾಟಕದಲ್ಲಿ ಕಳೆದ 3 ವಾರಗಳಿಂದ ಭಾರೀ ಚರ್ಚೆ ಆಗ್ತಾರಂಥ ವಿಷಯ ಮೈಕ್ರೋ ಫೈನಾನ್ಸ್ ಬಗ್ಗೆ. ಈ ಮೈಕ್ರೋ ಫೈನಾನ್ಸ್ ಬಗ್ಗೆ ಅನೇಕ ಜನಗಳಿಗೆ ಅನೇಕ ಅನುಮಾನಗಳಿದೆ. ಏನಂತಂದರೆ, ಈ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಆದಮೇಲೆ ಯಾರಿಗೆ ನಾವು ದುಡ್ಡು ಕಟ್ಟಬೇಕು, ಯಾರಿಗೆ ದುಡ್ಡು ಕಟ್ಟಬಾರದು, ಜೊತೆಗೆ ನೋಂದಣಿ ಆಗಿರೋ ಯಾವುವು, ನೋಂದಣಿ ಆಗದಿರೋ ಯಾವುವು, ಕೈ ಸಾಲ ತೊಗೊಂಡಿರೋದು ಕಟ್ಟಬೇಕಾ ಕಟ್ಟಬಾರ್ದ, ಯಾವೆಲ್ಲ ಸಾಲಗಳು ಮನ್ನಾ ಆಗುತ್ತೆ ಅನ್ನುವಂಥದ್ದು ತುಂಬ ಜನಕ್ಕೆ ಅನುಮಾನ ಇದೆ. ಈ ವಿಡಿಯೋನ ನೀವು ಪೂರ್ತಿ ನೋಡಿದ್ದಾದಲ್ಲಿ ನಿಮ್ಮ ಎಲ್ಲ ಅನುಮಾನಗಳಿಗೆ ಈ ವಿಡಿಯೋದಲ್ಲಂತೂ ನಾನೊಂದು ಪರಿಷ್ಕಾರವನ್ನು ಕೊಡ್ತೀನಿ. ಹಾಗಾಗಿ ಸಾಮಾನ್ಯವಾಗಿ ನಾನು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳಲ್ಲ, ಆದರೆ ಇವತ್ತು ಹೇಳ್ತಾ ಇದ್ದೀನಿ, ಈ ಪೂರ್ತಿ ವಿಡಿಯೋನ ತಾವು ನೋಡಿ ನಿಮಗಿರುವಂಥ ಎಲ್ಲ ಅನುಮಾನಗಳಲ್ಲೂ ಈ ಮೈಕ್ರೋ ಫೈನಾನ್ಸ್ ಬಗ್ಗೆ ಇರುವಂಥ ಎಲ್ಲ ಅನುಮಾನಗಳಿಗೂ ಕೂಡ ಇದರಲ್ಲಿ ಒಂದು ಉತ್ತರವನ್ನಂತಾದರೂ ನಾವು ಕೊಡ್ತೀನಿ. ಹಾಗಾಗಿ ಬನ್ನಿ, ಇವತ್ತಿನ ವಿಷಯದಲ್ಲಿ ನಾವು ಈ ಮೈಕ್ರೋ ಫೈನಾನ್ಸ್ಗಳ ಸುಗ್ರೀವಾಜ್ಞೆ ಅದರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಸಾಲ ವಸೂಲಿ ಕಿರುಕುಳ ಅಧಿಕವಾದ್ದರಿಂದ ಕರ್ನಾಟಕ ಸರ್ಕಾರ ಇಂತಹ ಸಂಸ್ಥೆಗಳ ಮೇಲೆ ನಿಯಂತ್ರಣ ಹೇರಲು ಸುಗ್ರೀವಾಜ್ಞೆಗೆ ಬೇಕಾದ ಕರಡನ್ನು ಅಂತಿಮಗೊಳಿಸಿದೆ. ಇದರಲ್ಲಿ ಹಲವಾರು ಕಠಿಣ ಕ್ರಮಗಳನ್ನು ಪ್ರಸ್ತಾಪಿಸಲಾಗಿದೆ. ಕರ್ನಾಟಕದಲ್ಲಿ ಕಳೆದ 3 ವಾರದಿಂದ ಭಾರೀ ಸದ್ದು ಮಾಡುತ್ತಿರುವಂಥ ಮೈಕ್ರೋ ಫೈನಾನ್ಸ್ನ ಸಾಲ ವಸೂಲಾತಿ ಕಿರುಕುಳ, ಇದರಿಂದ ಹೆಚ್ಚಿರುವ ಆತ್ಮಹತ್ಯೆ ಪ್ರಕರಣಗಳು, ಮನೆ ಬಿಟ್ಟು ಹೋಗಿರುವ ಕುಟುಂಬಗಳ ರೋದನದ ನಡುವೆಯೇ ಕರ್ನಾಟಕ ಸರ್ಕಾರವು ಅನಧಿಕೃತವಾಗಿ ಹಾಗೂ ಯಾವುದೇ ನೋಂದಣಿ ಇಲ್ಲದೆ ಹಣಕಾಸು ವಹಿವಾಟು ನಡೆಸುವವರ ಮೇಲೆ ನಿಯಂತ್ರಣ ಹೇರಲು ಸುಗ್ರೀವಾಜ್ಞೆ ಜಾರಿಗೊಳಿಸಲಿದೆ. ಇದಕ್ಕಾಗಿ ಕರ್ನಾಟಕ ಮೈಕ್ರೋ ಫೈನಾನ್ಸ್ ಬಲವಂತದ ಕ್ರಮಗಳ ತಡೆ ಸುಗ್ರೀವಾಜ್ಞೆ 2025 ಕರಡನ್ನು ಕರ್ನಾಟಕ ಸರ್ಕಾರ ಹಿರಿಯ ಸಚಿವರು ಹಾಗೂ ಅಧಿಕಾರಿಗಳನ್ನೊಳಗೊಂಡ ಸಮಿತಿಯು ಸಿದ್ಧಪಡಿಸಿದೆ. ನೋಂದಣಿ ಮಾಡಿಸಿಕೊಳ್ಳದೆ ಸಾಲ ನೀಡಿ ಕಿರುಕುಳ ಕೊಡುವವರನ್ನ ಜೈಲಿಗೆ ಅಟ್ಟಿ ದಂಡ ಹಾಕುವ ಹಾಗೂ ಸಾಲ ಪಡೆದವರು ಯಾವುದೇ ಹಣ ನೀಡದಂತೆ ನಿರ್ದೇಶಿಸುವ ಹಲವಾರು ಅಂಶಗಳನ್ನೊಳಗೊಂಡ ಕರಡನ್ನು ವಾರದೊಳಗೆ ಸಿದ್ಧಪಡಿಸಲಾಗಿದೆ. ಬೆಂಗಳೂರಿನಲ್ಲಿ ಭಾನುವಾರ ಸಚಿವರಾದ HK Patil, Krishna Byregowda, ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್, ಅಪರ ಮುಖ್ಯ ಕಾರ್ಯದರ್ಶಿ ಉಮಾ ಮಹಾದೇವನ್ ಅವರೊಳಗೊಂಡ ಸಮಿತಿಯು ಕರ್ನಾಟಕ ಮೈಕ್ರೋ ಫೈನಾನ್ಸ್ ಬಲವಂತದ ಕ್ರಮಗಳ ತಡೆ ಸುಗ್ರೀವಾಜ್ಞೆ 2025 ಕರಡನ್ನು ಅಂತಿಮಗೊಳಿಸಿದೆ. ಸಚಿವರಾದ ಡಾಕ್ಟರ್ G Parameshwar, KN Rajanna, ಹಿರಿಯ ಅಧಿಕಾರಿಗಳು, ಹಣಕಾಸು ತಜ್ಞರು, ಕಾನೂನು ಪರಿಣಿತರನ್ನ ಸಲಹೆಯನ್ನು ಪಡೆದುಕೊಂಡು ಇದನ್ನು ರೂಪಿಸಲಾಗಿದೆ. ನೋಂದಣಿ ರಹಿತ ಹಾಗೂ ಪರವಾನಗಿ ರಹಿತ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಲೇವಾದೇವಿದಾರರು ನೀಡಿರುವ ಸಾಲದ ಅಸಲು ಹಾಗೂ ಬಡ್ಡಿಯನ್ನು ಸಾಲಗಾರರು ಮರುಪಾವತಿ ಮಾಡಬೇಕಾಗಿಲ್ಲ ಎನ್ನುವುದು ಸೇರಿದಂತೆ ಹಲವಾರು ಪ್ರಮುಖ ಅಂಶಗಳನ್ನು ಈ ಕರಡಿನಲ್ಲಿ ಸೇರಿಸಲಾಗಿದೆ. ಕರ್ನಾಟಕ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ 2025 ಹೆಸರಿನ ಕರಡನ್ನು ಪೂರ್ಣಗೊಳಿಸಿ ಸಿಎಂ ಅವರಿಗೆ ಸಲ್ಲಿಸಲಾಗುತ್ತಿದೆ. ಆನಂತರ ಸಂಪುಟದಲ್ಲಿ ಅನುಮತಿ ಪಡೆದು ರಾಜ್ಯಪಾಲರ ಒಪ್ಪಿಗೆಗೂ ಈಗಾಗಲೇ ಕಳಿಸಲಾಗಿದ್ದು, ರಾಜ್ಯಪಾಲರ ಅಂಗೀಕಾರದ ನಂತರ ಸುಗ್ರೀವಾಜ್ಞೆಯು ಕಾನೂನು ಆಗಿ ಜಾರಿಗೊಳ್ಳಲಿದೆ. ಈ ಪ್ರಕ್ರಿಯೆ ಮುಂದಿನ ಒಂದು ವಾರದಲ್ಲಿ ಮುಗಿಸಲು ಕರ್ನಾಟಕ ಸರ್ಕಾರ ಮುಂದಾಗಿದೆ. ಹಾಗಾದರೆ ಕರಡಿನಲ್ಲಿರುವಂಥ ಪ್ರಮುಖ ಅಂಶಗಳು ಯಾವುವು ಅಂದರೆ, ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಯಲ್ಲಿರುವಂಥ ಪ್ರಮುಖ ಅಂಶಗಳು ಯಾವುವು ಅನ್ನೋದನ್ನು ನೋಡೋದಾದರೆ, ಕರ್ನಾಟಕದಲ್ಲಿ ನೋಂದಣಿ ಮಾಡಿಸಿಕೊಳ್ಳದೆ ಮೈಕ್ರೋ ಫೈನಾನ್ಸ್ ನಡೆಸುತ್ತಿರುವವರು, ಲೇವಾದೇವಿ ಮಾಡುತ್ತಿರುವವರ ಸಂಖ್ಯೆಯೂ ಅಧಿಕವಾಗಿದೆ. ಇದರಿಂದಲೂ ಹೆಚ್ಚಿನ ಕಿರುಕುಳ ಆಗುತ್ತಿದೆ ಎನ್ನುವ ದೂರುಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ 2025 ಕರಡಿನಲ್ಲಿ ಇದಕ್ಕೆ ಒತ್ತು ನೀಡಲಾಗಿದೆ. ಎರಡನೆಯದಾಗಿ, ನೋಂದಣಿ ರಹಿತರು ಸಾಲ ಹಾಗೂ ಬಡ್ಡಿ ವಸೂಲಿಗೆ ಸಂಬಂಧಿಸಿದಂತೆ ಯಾವುದೇ ಸಿವಿಲ್ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ದಾಖಲಿಸಲು ಅವಕಾಶ ನೀಡುವುದಿಲ್ಲ. ಈಗಾಗಲೇ ಯಾವುದಾದರೂ ಪ್ರಕರಣಗಳು ದಾಖಲಾಗಿದ್ದರೂ ಸುಗ್ರೀವಾಜ್ಞೆ ಜಾರಿಯಾದ ನಂತರ ಇಂತಹ ಎಲ್ಲ ಪ್ರಕರಣಗಳು ತಾನಾಗೇ ರದ್ದಾಗಲಿವೆ ಎನ್ನುವುದು ಈ ಕರಡಿನಲ್ಲಿ ಉಲ್ಲೇಖಿಸಲಾಗಿದೆ. ಅಂತಂದರೆ ತಾವು ಯಾರು ದುಡ್ಡು ಕೊಟ್ಟಿಲ್ಲ ಅಂತೇಳಿ ಯಾವುದಾದ್ರೂ ನೋಂದಣಿ ಆಗದೇ ಇರುವಂಥವ್ರು ಕೋರ್ಟ್ಗೆ ಹೋದರೆ, ಆ ಕೋರ್ಟ್ಗೆ ಹೋಗಿದ್ರೆ ಈಗಾಗಲೇ ಆ ಕೇಸು ಕೂಡ ತಡೆಯಾಗುತ್ತೆ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಅದರ ಜೊತೆಗೆ ಯಾರು ನೋಂದಣಿ ಮಾಡಿಸ್ದಿರ ದುಡ್ಡು ಕೊಟ್ಟು ಅವ್ರ ಮನೆಗಳ ಹತ್ರ ಬಂದು ಯಾರು ನಿಮಗೆ ತೊಂದರೆ ಕೊಡ್ತಾ ಇರ್ತಾರೋ ಅವರ ಮೇಲೆ ಕೂಡ ಕ್ರಮ ತಗೊಳ್ಳುವಂಥದ್ದು ಈ ಸುಗ್ರೀವಾಜ್ಞೆ. ಅದರ ಜೊತೆಗೆ ಸಾಲ ಪಡೆದವರಿಗೆ ಕಿರುಕುಳ ನೀಡುವ, ಆಸ್ತಿ ಜಪ್ತಿ ಮಾಡುವ ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವಂಥ ಪ್ರಕರಣವಿದ್ದರೆ ಅಂಥವರ ಆರೋಪ ಸಾಬೀತಾದರೆ 6 ತಿಂಗಳಿಂದ 3 ವರ್ಷದವರೆಗೆ ಜೈಲು ಶಿಕ್ಷೆ ವಿಧಿಸಲು ಅವಕಾಶ ಮಾಡಿಕೊಡಲಾಗಿದೆ. ದಂಡವನ್ನು 5 ಲಕ್ಷದವರೆಗೆ ಅಂಥವರ ವಿರುದ್ಧ ವಿಧಿಸಲಾಗುತ್ತದೆ. ಅಂದರೆ ಈಗ ಸಾಲ ಕೊಟ್ಟಂಥವ್ರು ಮನೆ ಹತ್ರ ಬಂದು ನಮಗೆ ಮರ್ಯಾದೆ ತೆಗೀಲಿಕ್ಕೆ ಅಕ್ಕಪಕ್ಕದವ್ರಿಗೆ ಗೊತ್ತಾಗ್ಲಿ ಅಂತೇಳಿ ಹೆಂಗಂದ್ರೆ ಹೆಂಗೆ ಮಾತಾಡ್ತಿರ್ತಾರಲ್ಲ, ಅಂಥವ್ರಿಗೆ ಈ ಕಾನೂನು ಬಹಳ ಕಠಿಣವಾಗಲಿದೆ. ಅದರ ಜೊತೆಗೆ ನೋಂದಣಿ ಪ್ರಾಧಿಕಾರವು ಈ ರೀತಿ ಜನರಿಗೆ ತೊಂದರೆ ಕೊಟ್ಟ ಮೈಕ್ರೋ ಫೈನಾನ್ಸ್ ಅಥವಾ ಇತರ ಯಾವುದೇ ಹಣಕಾಸು ಸಂಸ್ಥೆಯಾದರೂ ಅಂತಹ ಸಂಸ್ಥೆ ನೋಂದಣಿಯನ್ನು ರದ್ದುಪಡಿಸುವ ಕಠಿಣ ಕ್ರಮವೂ ಇದಾಗಲಿದೆ. ಅದರ ಜೊತೆಗೆ ಯಾವುದೇ ಸಂಸ್ಥೆ ಮೈಕ್ರೋ ಫೈನಾನ್ಸ್ ಇಲ್ಲವೇ ಇತರೆ ಹಣಕಾಸು ವಹಿವಾಟು ನಡೆಸುತ್ತಿದ್ದರೆ ಅಂತಹ ಸಂಸ್ಥೆಯು ನೋಂದಾಯಿತ ಕಚೇರಿಯನ್ನು ಸ್ಥಾಪಿಸಿರಬೇಕು. ಬಡ್ಡಿ ದರ ಹಾಗೂ ಹಣಕಾಸು ವಹಿವಾಟು ವಿಚಾರದಲ್ಲಿ ಪಾರದರ್ಶಕತೆ ಇರಲೇಬೇಕು. ಸಾಲ ನೀಡಿದ ಕಾರ್ಡ್ ಇಲ್ಲವೇ ಪತ್ರದಲ್ಲಿ ವಿಧಿಸಿದ್ದ ಬಡ್ಡಿ ಷರತ್ತುಗಳು, ಅಂಶಗಳು, ನಿಬಂಧನೆಗಳ ವಿವರ, ಮರುಪಾವತಿ ಮಾರ್ಗಗಳನ್ನು ಕಡ್ಡಾಯವಾಗಿ ಒದಗಿಸಿರಬೇಕು ಅಂತ ಹೇಳ್ತಾ ಇದೆ. ಅಂತಂದ್ರೆ ಈಗ ಕೆಲವರು ಏನ್ ಮಾಡ್ತಾರೆ ಅಂದ್ರೆ 5 ರೂಪಾಯಿ ಬಡ್ಡಿ, 10 ರೂಪಾಯಿ ಬಡ್ಡಿ, 15 ರೂಪಾಯಿ ಬಡ್ಡಿ, ವಾರದ ಬಡ್ಡಿ ಎಲ್ಲ ಹಾಕ್ತಾರೆ. ಇನ್ನು ಮುಂದೆ ಅಂಥದಕ್ಕೆಲ್ಲ ಇಲ್ಲ. ಅವರು ಕಡ್ಡಾಯವಾಗಿ ಒಂದು ಆಫೀಸನ್ನು ಮಾಡಿರಬೇಕು. ಅದರಲ್ಲಿ ಆ ಆಫೀಸ್ ನೋಟಿಸ್ ಬೋರ್ಡಲ್ಲಿ ಹಾಕಬೇಕು ಅವ್ರು ಎಷ್ಟು ಬಡ್ಡಿ ಕೊಡ್ತಾ ಇದ್ದೀವಿ, ಜೊತೆಗೆ ನಿಮಗೆ ಕೊಟ್ಟಿರುವಂಥ ಯಾವ ಕಾರ್ಡ್ ಕೊಡ್ತೀವಿ, ಆ ಕಾರ್ಡಲ್ಲಿ ಅವರು ದುಡ್ಡು ಕಟ್ಟಿದ್ದು, ಆ ದಿನಾಂಕ ಎಲ್ಲ ಕೂಡ ನಮೂದು ಮಾಡಬೇಕು ಅನ್ನುವಂಥದ್ದು ಈ ಸುಗ್ರೀವಾಜ್ಞೆ ಹೇಳ್ತಾ ಇದೆ. ಅದರ ಜೊತೆಗೆ ಸಾಲ ಪಡೆದವರಿಗೆ ಅರ್ಥವಾಗುವ ರೀತಿಯಲ್ಲಿ ಉಲ್ಲೇಖಿಸಬೇಕು. ಅಂದರೆ ಅವರು ಹಿಂದಿನೋ ಇಂಗ್ಲೀಷಲ್ಲೋ ತಂದು ಯಾವುದೋ ಪತ್ರಗಳ ಮೇಲೆ ತಮ್ಮ ಹೆಬ್ಬೆರಳ ಗುರುತನ್ನು ಹಾಕ್ಸ್ಕೊಂಡು ಇಲ್ಲಾಂದರೆ ಒಂದು ಸ್ಟಾಂಪನ್ನು ಅಂಟಿಸ್ಬಿಟ್ಟು ಸಾಲ ಕೊಟ್ಟು ಹೋಗುವಂಥದ್ದು ಇನ್ನು ಮುಂದೆ ಆಗಲ್ಲ. ಇವ್ರು ಏನೇ ಮಾಡಬೇಕಂದ್ರೂ ಕೂಡ ನಿಮಗೆ ಅರ್ಥ ಆಗೋ ಭಾಷೆಯಲ್ಲೇ ಮುದ್ರಣ ಮಾಡಿ ನಿಮ್ಗೆ ಅದನ್ನು ಅರ್ಥೈಸ್ಕೋಬೇಕು ಅನ್ನುವಂಥದ್ದು ಸರ್ಕಾರ ಈ ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತರ್ತಾ ಇದೆ. ಅದರ ಜೊತೆಗೆ ವಹಿವಾಟು ನಡೆಸುವವರು ಸಾಲದ ಮೊತ್ತ ಪಡೆದಾಗ ಸೂಕ್ತ ರಸೀದಿಯನ್ನು ಸಾಲ ತುಂಬಿದವರಿಗೆ ನೀಡಬೇಕಾಗ್ತದೆ. ಅದರ ಜೊತೆಗೆ ಹಣಕಾಸು ವಹಿವಾಟು ನಡೆಸುವ ಎಲ್ಲ ಸಂಸ್ಥೆಗಳು ಕಡ್ಡಾಯವಾಗಿ 3 ತಿಂಗಳಿಗೊಮ್ಮೆ ಹಾಗೂ ವಾರ್ಷಿಕ ಸಮಗ್ರ ಸಮಗ್ರ ವರದಿಯನ್ನು ನೋಂದಣಿ ಪ್ರಾಧಿಕಾರಿಗಳಿಗೆ ಸಲ್ಲಿಸಬೇಕು. ವರದಿ ಸಲ್ಲಿಸದೇ ಇರುವ ಕರಡು ಬಂದರೆ ಅಂತಹ ಸಂಸ್ಥೆಗಳ ಪ್ರಮುಖರಿಗೆ ಜೈಲು ಶಿಕ್ಷೆ ಹಾಗೂ ದಂಡವನ್ನು ವಿಧಿಸಲು ಅವಕಾಶ ಮಾಡಿಕೊಡಲಾಗುತ್ತದೆ. ಅಂದರೆ ಇಷ್ಟು ದಿನಗಳಿಂದ ಆಡಿಟ್ ರಿಪೋರ್ಟ್ ಅನ್ನುವಂಥದ್ದು ಬರೀ ಉದ್ಯಮಗಳಿಗಷ್ಟೇ ಇತ್ತು. ಇನ್ನು ಮುಂದೆ ಯಾರು ಈ ಮೈಕ್ರೋ ಫೈನಾನ್ಸ್ ಬಡ್ಡಿ ವ್ಯವಹಾರ ನಡೆಸ್ತಾರೋ ಅವರು ಕೂಡ ವರ್ಷಕ್ಕೆ ಒಂದ್ಸಾರಿ ಆ ಪ್ರಾಧಿಕಾರಕ್ಕೆ ಕೊಡಬೇಕನ್ನುವಂಥದ್ದು ಈ ಸುಗ್ರೀವಾಜ್ಞೆಯಿಂದ ಜಾರಿಗೆ ಬರ್ತಾ ಇದೆ. ಜೊತೆಗೆ ಸುಗ್ರೀವಾಜ್ಞೆ ಜಾರಿಯಾದ ಒಂದು ತಿಂಗಳ ಒಳಗೆ ಕಡ್ಡಾಯವಾಗಿ ಎಲ್ಲ ಮೈಕ್ರೋ ಫೈನಾನ್ಸ್ ಲೇವಾದೇವಿ ಸಹಿತ ವಹಿವಾಟು ನಡೆಸುವವರು ನೋಂದಣಿ ಪ್ರಾಧಿಕಾರಿಯಾಗಿರುವ ಆಯಾ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನೋಂದಣಿ ಮಾಡಿಸಿಕೊಳ್ಳಬೇಕು. ಇದು ಕೂಡ ಬಹಳ ಇಂಪಾರ್ಟೆಂಟು. ಇನ್ನು ಮುಂದೆ ಯಾರು ಕೂಡ ನೋಂದಣಿ ಮಾಡಿಸ್ದಿರಾನೆ ನಮ್ಗೆ ಯಾರಿಗೂ ಕೂಡ ಫೈನಾನ್ಸ್ ಅಥವಾ ಬಡ್ಡಿ ವ್ಯವಹಾರ ನಡೆಸಂಗಿಲ್ಲ ಅನ್ನುವಂಥದ್ದು ಇದು. ಜೊತೆಗೆ ಸಾಲಗಾರರ ವಿವರ, ಸಾಲದ ಪ್ರಮಾಣ, ಬಡ್ಡಿ ಮೊತ್ತ, ಈಗಾಗಲೇ ಸಾಲ ಪಡೆದವರಿಂದ ಪಡೆದುಕೊಂಡ ಮುಚ್ಚಳಿಕೆಯನ್ನು ಲಿಖಿತವಾಗಿ DC ಅವರ ಎದುರು ಸಲ್ಲಿಸಬೇಕು. ನೋಡಿ, ಈಗಾಗಲೇ ನೀವು ಯಾರಾದರೂ ಸಾಲ ತಗೊಂಡು ಮನೆ ಪತ್ರ ಕೊಟ್ಟಿದ್ರೂ, ಚೆಕ್ ಕೊಟ್ಟಿದ್ರು, ಇನ್ನೇನಾದ್ರೂ ಪತ್ರಗಳು ಕೊಟ್ಟು ನೀವು ಸಾಲ ತಗೊಂಡಿದ್ರೆ ಈ ಸುಗ್ರೀವಾಜ್ಞೆ ಆದಮೇಲೆ ಈ ಎಲ್ಲ ಪತ್ರಗಳನ್ನು ಇವರು DC ಮುಂದೆ ಸಲ್ಲಿಸಬೇಕಾಗಿರುತ್ತದೆ. ಅದಾದ ಮೇಲೆ ಸುಗ್ರೀವಾಜ್ಞೆ ಜಾರಿಯಾದ ನಂತರವೂ ನೋಂದಣಿ ಮಾಡಿಸಿಕೊಳ್ಳದೆ ವಹಿವಾಟಿಗೆ ಅವಕಾಶವನ್ನು ನೀಡುವುದಿಲ್ಲ. ಈಗ ಸುಗ್ರೀವಾಜ್ಞೆ ಆದಮೇಲೆ ಇವರು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳದಿದ್ರೆ ನಿಮಗೆ ಬಡ್ಡಿ ವ್ಯವಹಾರ ನಡೆಸಂಗಿಲ್ಲ ಅಂತೇಳಿ ಈ ಸುಗ್ರೀವಾಜ್ಞೆ ಹೇಳ್ತಾ ಇದೆ. ಜೊತೆಗೆ ಆ ನೋಂದಣಿಯನ್ನು ಕಡ್ಡಾಯವಾಗಿ ಮಾಡಿಸ್ಕೋಬೇಕು. ಒಂದು ವರ್ಷಕ್ಕೊಮ್ಮೆ ನೋಂದಣಿಯನ್ನು ಇದನ್ನು ಮರು ನವೀಕರಣ ಮಾಡಿಸ್ಬೇಕು. ಅಂದರೆ ವರ್ಷಕ್ಕೊಂದ್ಸಾರಿ ಅವರು ರಿನ್ಯೂವಲ್ ಅನ್ನು ಮಾಡಿಸ್ಕೋಬೇಕಾಗ್ತದೆ. 2 ತಿಂಗಳ ಮೊದಲೇ ಅರ್ಜಿಯನ್ನು ಸೂಕ್ತ ದಾಖಲೊಂದಿಗೆ ಕೂಡ ಸಲ್ಲಿಸಬೇಕಾಗ್ತದೆ. ಅಂದರೆ ನಾವು ಅವ್ರು ಯಾವ ರೀತಿ ಬಡ್ಡಿ ಕೊಡ್ತಾ ಇದ್ದಾರೆ, ಯಾವ ರೀತಿ ಜನರಿಗೆ ಸಾಲವನ್ನು ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಅವರು DC ಮುಂದೆ ಪತ್ರಗಳ ಸಮೇತ ಇಡಬೇಕಾಗ್ತದೆ. ಈ ಸುಗ್ರೀವಾಜ್ಞೆ ಜಾರಿಗೆ ಬಂದ ಮೇಲೂ ಪ್ರಾಧಿಕಾರಕ್ಕೆ ಯಾರಾದರೂ ದೂರುಗಳು ಬಂದರೆ ಅಂಥವರ ನೋಂದಣಿಯನ್ನು ಶೀಘ್ರವಾಗಿ ರದ್ದು ಮಾಡಲಾಗುತ್ತೆ ಅನ್ನೋದು ಕೂಡ ಈ ಅಂಶ ಸೇರಿಕೊಂಡಿದೆ. ನಿಯಮ ಉಲ್ಲಂಘಿಸಿದರೆ ಯಾವುದೇ ಪೂರ್ವ ನೋಟಿಸ್ ಇಲ್ಲದೆ ಸಂಸ್ಥೆ ಮಾನ್ಯತೆಯನ್ನು ಕೂಡ ರದ್ದು ಮಾಡಬಹುದು. ಅಂದರೆ ನೋಟಿಸ್ ಕೊಟ್ಟು ಉತ್ತರ ಕೊಡಿ ಅನ್ನೋಂಗಿಲ್ಲ. ಯಾರಾದರೂ ಸಾಲ ಕೊಟ್ಟು ಕಿರುಕುಳ ಕೊಟ್ಟರು ಅಂದರೆ ಅವರ ಸಂಸ್ಥೆಗೆ ಕೊಟ್ಟಿರುವಂಥ ಮಾನ್ಯತೆಯನ್ನು ಹಂಗೆ ರದ್ದು ಮಾಡಬಹುದು ಅನ್ನುವಂಥದ್ದು ಕೂಡ ಇದರಲ್ಲಿ ಬರ್ತಾ ಇದೆ. ಜೊತೆಗೆ ಸಾಲಕ್ಕೆ ಸಂಬಂಧಿಸಿ ಅಡಮಾನ ರೂಪವಾಗಿ ಆಸ್ತಿ ಇಲ್ಲವೇ ವಸ್ತುಗಳನ್ನು ಇಟ್ಟುಕೊಳ್ಳಬಾರದು. ಹಾಗೊಂದು ವೇಳೆ ಈಗಾಗಲೇ ಅಡಮಾನ ರೂಪದಲ್ಲಿ ಏನಾದರೂ ಪಡೆದಿದ್ರೆ ವಾಪಸ್ ಕೊಡಬೇಕು. ನೋಡಿ, ಇದು ಬಹಳ ಇಂಪಾರ್ಟೆಂಟ್ ವಿಷಯ ಎಲ್ರಿಗೂ ಕೂಡ. ಯಾಕಂತಂದರೆ ಈಗಾಗಲೇ ಹೇಳ್ದಂಗೆ ನಾನು, ಯಾರಾದರೂ ಚೆಕ್ಕು ಅಥವಾ ಮನೆ ಪತ್ರಗಳು ಅಥವಾ ಜಮೀನು ಪತ್ರಗಳು ನೀವು ಯಾರಾದರೂ ಕೊಟ್ಟು ಸಾಲ ತಗೊಂಡಿದ್ರೆ ಈ ಸುಗ್ರೀವಾಜ್ಞೆ ಆದ ತಕ್ಷಣ ಅವರು ನಿಮ್ಮ ವಸ್ತುಗಳು ನಿಮಗೆ ವಾಪಸ್ ಕೊಡಬೇಕು ಅನ್ನುವಂಥದ್ದು ಕೂಡ ಇದರಲ್ಲಿ ಅವರು ಬರೆದುಕೊಂಡಿದ್ದಾರೆ. ಜೊತೆಗೆ ಸಾಲ ಕೊಡುವ ಹಾಗೂ ವಸೂಲಿಗೆ ಸಂಬಂಧಿಸಿದ ನಿಯಮಗಳನ್ನು ಸರ್ಕಾರವೇ ರೂಪಿಸಿ ಅಧಿಸೂಚನೆ ಹೊರಡಿಸುತ್ತಂತೆ. ಇನ್ನು ಮುಂದೆ ಯಾವ ರೀತಿಯಾಗಿ ಸಾಲ ವಸೂಲಿ ಮಾಡಬೇಕನ್ನೋದು ಕೂಡ ಇನ್ನು ಮುಂದೆ ಸರ್ಕಾರನೇ ಹೇಳುತ್ತೆ. ಇದರ ಜೊತೆಗೆ ಬಹಳ ಮುಖ್ಯವಾದ ಅಂಶ ಮತ್ತೊಂದೇನೆಂದರೆ, ಸಾಲ ನೀಡಿ ಕಿರುಕುಳ ಕೊಟ್ಟರೆ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ನೀಡಲು ಅವಕಾಶವಿದೆ. ಈ ಹಿಂದೆ ದೂರು ಕೊಟ್ಟಾಗ ಪೊಲೀಸರು ಒಂದಷ್ಟು ಜನ ತಗೊಂತಾ ಇರಲಿಲ್ಲ, ರಾಜ್ಯ ಪಂಚಾಯಿತಿಯಲ್ಲಿ ಕಳಿಸ್ಕೊಡ್ತಾ ಇದ್ರು. ಈ ಸುಗ್ರೀವಾಜ್ಞೆ ಆದ ನಂತರ DYSP ಹಂತದ ಅಧಿಕಾರಿ ಈ ಪ್ರಕರಣದ ತನಿಖೆಯನ್ನು ನಡೆಸ್ತಾರಂತೆ. ಅಲ್ಲದೆ ವಿವಾದ ಇತ್ಯರ್ಥಕ್ಕೆ ಜಿಲ್ಲಾ ಮಟ್ಟದ KS ಅಧಿಕಾರಿ ನೇತೃತ್ವದಲ್ಲಿ ಒಂಬುಡ್ಸ್ಮನ್ ನೇಮಕವಾಗಲಿದ್ದಾರೆ ಎನ್ನುವಂಥದ್ದು ಕೂಡ ಈ ಸುಗ್ರೀವಾಜ್ಞೆಯ ಮೂಲಕ ಸರ್ಕಾರ ಈಗಾಗಲೇ ಈ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ಒಂದು ಕರಡು ಪ್ರತಿಯನ್ನು ಸಿದ್ಧ ಮಾಡಿ ಈಗಾಗಲೇ ಕರ್ನಾಟಕದ ರಾಜ್ಯಪಾಲರ ಅಂಕಿತಕ್ಕಾಗಿ ಕಳಿಸ್ಕೊಟ್ಟಿದೆ. ಇದೇನಾದರೂ ಒಂದು ವೇಳೆ ಅಂಗೀಕಾರ ಆದರೆ ಈ ಸಾಲ ತಗೊಂಡಂಥವ್ರಿಗೆ, ಈ ಬಡವರಿಗೆ ಮತ್ತು ಕೆಳವರ್ಗದವರಿಗೆ, ಕೂಲಿ ಕಾರ್ಮಿಕ ಶ್ರಮಿಕರಿಗೆ ಏನಿವತ್ತು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲದ ರೂಪದಲ್ಲಿ ಕೊಡುವಾಗ ಕೊಟ್ಟು ಮತ್ತೆ ಅವರಿಗೆ ಕಿರುಕುಳ ಕೊಡ್ತಾ ಇದ್ರು. ರಾತ್ರಿ ಮನೆ ಹತ್ರ ಬಂದು ಕಿರುಕುಳ ಕೊಡೋದು, ಫೋನ್ಗಳ ಮುಖಾಂತರ ಅವಾಚ್ಯವನ್ನು ಬೈಯುವಂಥದ್ದು, ಮತ್ತೆ ಬೇರೆ ಬೇರೆ ರೀತಿ ಬೆದರಿಕೆಗೆ ಹಾಕೋದು ಏನೆಲ್ಲ ಇತ್ತು ಅದೆಲ್ಲ ಕೂಡ ನಿಂತೋಗುತ್ತೆ. ಹಾಗಾಗಿ ಈ ಬಡವರಿಗೆ ಅನುಕೂಲ ಆಗಬೇಕಾದ್ರೆ ಇಂಥ ಫೈನಾನ್ಸ್ ಕಂಪನಿಗಳ ವಿರುದ್ಧ ಶೀಘ್ರವಾದಂಥ ಒಂದು ಕಾನೂನು ಜಾರಿಗೆ ಬರಬೇಕಾಗಿತ್ತು. ಅದು ಈಗಲಾದರೂ ಕೂಡ ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಂಡು ಜಾರಿಗೆ ತರ್ತಾ ಇದೆ. ಇದು ಬಹಳ ಸ್ವಾಗತಾರ್ಹವಾಗಿದ್ದು ಇದೊಂದಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅನಿಸಿಕೆ. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೇನನ್ನಿಸುತ್ತೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಬಗ್ಗೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
It is the duty of my government to protect the poor people. So whatever misdeed has been done under the government has already set right. We are making an ordinance. We are just working out. We'll give more powers to the police officer. We'll curb these activities and they can't exploit the people. So they are taking law into their own hands, which is false. So we are taking action.
So the Union Minister, Honorable
sir, ಎಚ್ಚರಿಕೆ ಕೊಟ್ರು ನಿಲ್ತಾ ಇಲ್ಲ ಸರ್ ಕಿರುಕುಳ ಕೊಡೋದು.
ಈಗ ನೋಡಿಯಪ್ಪ, ನಮ್ಮ ಸರ್ಕಾರ ಯಾರು ಅನೇಕ FIRಗಳಾಗಿದೆ. ಬೀದರು, ಬೆಳಗಾಮು, ಮೈಸೂರು, ಬೆಂಗಳೂರು, ರಾಮನಗರ ಎಲ್ಲ ಕಡೆನೂ ಕೂಡ ಆಗಿದೆ. ಎಲ್ಲದಕ್ಕೂ ಕೂಡ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಆದೇಶ ನೀಡಿದ್ದಾರೆ. ಕೋಪರೇಷನ್ ಮಿನಿಸ್ಟರ್ ಕೂಡ ಅವ್ರಿಗೆ ಅವ್ರ ಇಲಾಖೆಗೆ ಸಂಬಂಧಪಟ್ಟಂತೆ ಏನಿದೆ ಅದಕ್ಕೆ ಕೂಡ ಮಾಡಿದೆ. ಈಗ ಆದೇಶ, ಈಗ ಆರ್ಡಿನೆನ್ಸ್ ರೆಡಿಯಾಗಿದೆ. ಈಗ ಕೂಡಲೇ ಚೀಫ್ ಮಿನಿಸ್ಟರ್ ಕೂಡ ಸದ್ಯದಲ್ಲೇ ಇವತ್ತು ನಾಳೆಲ್ಲೇ ಗವರ್ನರ್ಗೆ ಹೋಗ್ತಾ ಇದೆ. ನಮ್ಮ ಬಡವ್ರನ್ನ ರಕ್ಷಣೆ ಮಾಡಬೇಕು ಹಾಗಂತ ಅವ್ರಿಗೆಲ್ಲ ಎಕ್ಸ್ಪ್ಲಾಯ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಡ್ಡಿ ದರದಲ್ಲಿ ಮೀಟರ್ ಬಡ್ಡಿ, ಆ ಬಡ್ಡಿ, ಈ ಬಡ್ಡಿ ಮಾಡಿಕೊಂಡು ರೌಡಿಗಳನ್ನ ಬಿಟ್ಬಿಟ್ಟು ಎದುರಿಸಿ ಮಾಡಿ ಇವೆಲ್ಲ ನಡೀತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಪ್ರತಿ ಜಿಲ್ಲಾ ಕಚೇರಿಲೂ ಕೂಡ ಒಂದು ಹೆಲ್ಪ್ ಲೈನ್ ಕೂಡ ನಾವು ಮಾಡಿದೀವಿ. ನಾನು ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಅಂತದ್ ಎಲ್ಲೆಲ್ಲಿ ಹ್ಯಾರಾಸ್ಮೆಂಟ್ ಇದೆ ದಯವಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳ ಹೆಲ್ಪ್ ಲೈನ್ಗೆ ತಿಳಿಸಿ. ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಡೆಪ್ಟಿ ಕಮಿಷನರ್ಸ್ ಸದ್ಯದಲ್ಲೇ ಚೀಫ್ ಮಿನಿಸ್ಟರ್ದು ಸ್ವಲ್ಪ ರೆಸ್ಟ್ ಒಂದೆರಡು ದಿನ ಆದ್ಮೇಲೆ SP DCಗಳಿಗೆ ಒಂದು ಪ್ರತ್ಯೇಕವಾದಂತಹ ಸಭೆನೂ ಕೂಡ ನಡೆಸಬೇಕು ಅನ್ನೋದು ಕೂಡ ನಾವೆಲ್ಲ ಚಿಂತನೆ ಮಾಡಿದೀವಿ. ಇದಕ್ಕೇನ್ ಬೇಕೋ ನಾವು ರಕ್ಷಣೆಯನ್ನು ನಾವು ಮಾಡ್ತೀವಿ. ಆರ್ಡಿನೆನ್ಸ್ ಆದಷ್ಟು ಜಲ್ದಿ ಹೋಗ್ತದೆ. ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ಎಲ್ಲ ತೀರ್ಮಾನ ಮಾಡಿದ್ವಿ.
Sir, Union Finance Minister said that the Karnataka government have become bankrupt.
sir, Bengaluru ವ್ಯಾಪ್ತಿಯಲ್ಲಿ ನೀವು ಮಾಡ್ತೀರಾ sir?
Other side, you have demanded many things by the
Union Finance Minister should know how much lakh crore they have taken loan. We have not taken such loan. We are managing. Honorable Prime Minister said that when we gave this guarantee, 5 guarantee ಕೊಟ್ಟಾಗ ನಮ್ಗೆಲ್ಲ ಅವ್ರು ಹೇಳ್ತಾ ಇದ್ರು, ಅವರು ದಿವಾಳಿ ಆಗೋಗ್ಬಿಡ್ತದೆ ಅಂತ ಹೇಳ್ತಾ ಇದ್ರು.
it will become bankrupt.
ಆಗ್ಲೇ ಎಲ್ಲ ಎಲೆಕ್ಷನ್ ಈಗ ಅವ್ರು ಗೆಲ್ಲಕ್ಕೆ ನಮ್ಮ ಹಾದಿ ಹಿಡ್ದವ್ರೆ. ನಾವು ಓಟ್ಗೆಲ್ಲ ನಾವು ಕೊಡ್ತಾ ಇದ್ದಿದ್ದು. ಬೆಲೆ ಏರಿಕೆಯಿಂದ ಹೆಣ್ಮಕ್ಳು ತತ್ತರಿಸ್ತಾ ಇದ್ರು. ಗ್ಯಾಸ್ ಬೆಲೆ ಜಾಸ್ತಿ ಆಯ್ತು, ದಿನ ಸಾಮಾನ್ಯಗಳು, ನಿತ್ಯ ಸಾಮಾನ್ಯಗಳ ಬೆಲೆ ಜಾಸ್ತಿ ಆಯ್ತು.
ಇವತ್ತು ರಾಮನಗರ ಜಿಲ್ಲೆ ಒಂದೇ ಅಲ್ಲ, ಇಡೀ ರಾಜ್ಯದ ಪ್ರತಿ ಭಾಗದಲ್ಲೂ ಮೈಕ್ರೋ ಫೈನಾನ್ಸ್ನ ಹಾವಳಿ ಯಾವ ಮಟ್ಟಕ್ಕೆ ಬಂದಿದೆ. ಈಗ ಅದೆಂಥದ್ದು ಗ್ಯಾರಂಟಿ 2000 ರೂಪಾಯಿ ದುಡದಂತೆ ನಡೆದು ಕೊಡ್ತಾವ್ರಲ್ಲ, ಅದು ಕೊಟ್ಟ ಮೇಲೆ ಮತ್ತೆ ಯಾತಕ್ಕೆ ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಮಾಡ್ತಾ ಇದ್ದಾರೆ ಜನ? ನಾನು 18ರ ಮುಖ್ಯಮಂತ್ರಿ ಆದಾಗ ಯಾವ ಒಂದು ಬಡವರು ಪ್ರೈವೇಟ್ನಲ್ಲಿ ಸಾಲ ತಗೊಂಡಿರ್ತಕ್ಕಂಥದ್ದಕ್ಕೆ ಒಂದು ಬಾರಿ ಋಣಮುಕ್ತರನ್ನು ಮಾಡಬೇಕು ಅಂತ ಹೇಳಿ ಒಂದು ಕಾನೂನು ತಂದೆ, ಬಿಲ್ ಪಾಸ್ ಮಾಡೋದು. ಏನಾಯ್ತಾ ಬಿಲ್ಲು? ಆ ಬಡವರ ಬಗ್ಗೆ ಚಿಂತನೆ ಮಾಡಿದ್ರ? ನಂತರ ಕೇರಳಗೆ ನಮ್ಮ ಅವತ್ತಿನ ಸಹಕಾರಿ ಸಚಿವರು ಬಂಡಪ್ಪ ಅವರು ಕೇರಳ ಕಳಿಸಿ ಅಲ್ಲಿ ಯಾವ ಬಡ ಕುಟುಂಬಗಳು ರೈತರು ಪ್ರೈವೇಟಲ್ಲಿ ಸಾಲ ತಗೊಂಡಿರ್ತಾರೆ, ಸಾಲ ತೀರಿಸ್ಲಿಕ್ಕೆ ಆಗಿರೋದಿಲ್ಲ, ಅವ್ರ ಮೇಲೆ ಯಾವುದೇ ರೀತಿ ಯಾರೂ ಹಿಂಸೆ ಕೊಡಬಾರದು ಅಂತ ಕೇರಳದಲ್ಲಿ ಒಂದು ಕಮಿಷನ್ ಮಾಡಿದ್ದಾರೆ. ಆ ರೀತಿ ಒಂದು ಕಮಿಷನ್ನ ರಾಜ್ಯದಲ್ಲೂ ತಂದು ಸಾಲ ತಗೊಂಡವ್ರ ಮೇಲೆ ಸಾಲ ತೀರಿಸ್ಲಿಕ್ಕಾಗದೇ ಇದ್ದಾಗ ಯಾವ ರೀತಿ ಸರ್ಕಾರ ಅವ್ರ ನೆರವು ಬರಬೇಕು ಅಂತಕ್ಕಂಥ ಒಂದು ಯೋಜನೆ ತರಬೇಕು ಅಂತ ಹೊರಟೆ. ಸರ್ಕಾರ ತೆಗೆದ್ರು. ಇವತ್ತು ನಡೀತಾ ಇದೆ ಸರ್ಕಾರ. ಇವತ್ತದೆಲ್ಲೋ ರಾಮನಗರದ ತಾಲೂಕಲ್ಲೇ ಯಾವುದೋ ಒಂದು ಕಡೆ ಆತ್ಮಹತ್ಯೆ ಆಗಿದೆ ಅಂತ ಅಂದರು, ಮಹಿಳಾ ಆತ್ಮಹತ್ಯೆ. ಯಾವನಾದರೂ ಒಬ್ಬ ನಿಮ್ಮ ಮಂತ್ರಿ ಏನೋ ರಾಮನಗರ ಉದ್ಧಾರ ಮಾಡೋರಂತಲ್ಲ ಮಹಾನುಭಾವರುಗಳು ಯಾರಾದರೂ ಬಂದ್ರ? ಜನ ಅರ್ಥ ಮಾಡ್ಕೋಬೇಕು. ಯಾರು ಆ ಬಡವ್ರ ನೆರವಿಗೆ ಬರ್ತಕ್ಕಂಥವ್ರು, ಯಾರು ಇವತ್ತು ಬಡವರ ಹೆಸರಿನಲ್ಲಿ ಲೂಟಿ ಮಾಡ್ತಾ ಇದ್ದಾರೆ, ಜನ ಅರ್ಥ ಮಾಡ್ಕೊಳ್ಳಿದ್ರೆ ಇದು ನಡೀತಾ ಇರ್ತದೆ.